ತ್ರೈಲೋಕ್ಯ ವಶ್ಯ ಮೋಹಿನಿ ಅಂತಂದರೆ ಬ್ರಹ್ಮಶ್ರೀರಾಜಿತೆ, ಇದಕ್ಕೆಲ್ಲ ಬೀಜಾಕ್ಷರಗಳಿದೆ, ಅದನ್ನೆಲ್ಲ ಇಲ್ಲಿ ಹೇಳೋ ಹಾಗಿಲ್ಲ. ರಾಜಪೂಜಿತೆ ಜಯ ವಿಜಯೇ ಗೌರಿ ಗಾಂಧಾರಿ, ರಾಜಾಧಿರಾಜರು ಆರಾಧನೆ ಮಾಡಿದಂತಹ ಆ ತಾಯಿಯ ಸ್ವರೂಪ ಅದು. ಹೇಳದ್ದೇ ಲಲಿತೆಯಂದೇ ಸ್ವರೂಪ. ರಾಜಪೂಜಿತೆ ಜಯ ವಿಜಯೇ ಗೌರಿ ಗಾಂಧಾರಿ ತ್ರಿಭುವನ ಶಂಕರಿ, ಸರ್ವ ಎಲ್ಲ ರೀತಿಯ ಅಂಥ ಸ್ತ್ರೀ ಪುರುಷ ವಶಂಕರಿ. ಆ ಮನಸ್ಸನ್ನು ಈಗ ನಾವೊಂದು ಎಲ್ಲೇ ಒಂದು ಕೆಲಸ ಹೋದಾಗ ನಮ್ಮ ಕಡೆ ಗಮನ ಬರಬೇಕು ಯಾರದೇ ಆದ್ರೂ. ಆವಾಗ ಏನಾಗುತ್ತೆ, ಈ ಗೌರಿ ತ್ರೈಲೋಕ್ಯ ವಶ್ಯ ಮೋಹಿನಿಯ ಜಪವನ್ನು ಹೋಮವನ್ನು ಮಾಡಿತು ಅಂತ ಹೇಳಿ ಆದರೆ ಜನಾಕರ್ಷಣೆ ಆಗುತ್ತೆ, ಮನಾಕರ್ಷಣೆ ಆಗುತ್ತೆ, ಧನಾಕರ್ಷಣೆ ಆಗುತ್ತೆ, ಅದರದ್ದೇ ಆದಂಥ ಯಂತ್ರಗಳೆಲ್ಲ ಬರುತ್ತೆ. ಈ ಆ ಗೌರಿ ತ್ರೈಲೋಕ್ಯ ವಶ್ಯಮೋಹಿನಿ ಯಂತ್ರ ಸ್ಥಾಪನೆಯನ್ನು ಮಾಡಿ ಅವಳ ಜಪವನ್ನು ಮಾಡಿ ಹೋಮವನ್ನು ಮಾಡಿತು ಅಂತೇಳಿ ಆದರೆ ನಮಗೆ ಯಾವುದೋ ಒಂದು ಸಂಸ್ಥೆ, ಒಂದು ವಿದ್ಯಾಲಯ ಇರ್ಬೋದು ಅಥವಾ ಫ್ಯಾಕ್ಟ್ರಿ ಇರ್ಬೋದು, ಏನೇನೋ ಪ್ರಯತ್ನ ಮಾಡಿದ್ರೂ ಕೂಡ ಜಾಹೀರಾತು ಇತ್ಯಾದಿಗಳು ಎಷ್ಟು ಕೊಟ್ಟರು ಅಲ್ಲಿ ಯಾವುದೇ ಫಲ ಬರ್ತಾ ಇಲ್ಲ ಅಂತಂದರೆ ಅಲ್ಲಿ ದೈವಾನುಗ್ರಹ ಇಲ್ಲ ಅಂತ ಅದಕ್ಕೆ ಅರ್ಥ. ಅಂದರೆ ಸಾತ್ವಿಕವಾದಂಥ ಶಕ್ತಿಯಲ್ಲಿ ಇಲ್ಲ ಅಂತ ಅರ್ಥ. ಆಗೇನು ಮಾಡಬೇಕು ನಾವು? ಜನಾಕರ್ಷಣೆಗೆ, ಮನಾಕರ್ಷಣೆಗೆ, ಧನಾಕರ್ಷಣೆಗೆ ಅದರದ್ದೇ ಆದಂಥ ಮಂತ್ರಗಳಿಂದ ಮಾಡಿತು ಅಂತೇಳಿ ಆದರೆ ಆ ಗೌರಿ ತ್ರೈಲೋಕ್ಯ ವಶ್ಯ ಮೋಹಿನಿ ಆ ಜಗಜ್ಜನನಿಯ ಅನುಗ್ರಹ ವಿಶೇಷದಿಂದ ಸರ್ವತೋಮುಖವಾದಂಥ ಅಭ್ಯುದಯ ಆಗುತ್ತೆ. ಅಂತೆಯೇ ನಾವು ಅಂತಹ ಒಂದು ಹೋಮವನ್ನು ನಾಡಿದ್ದು ಭಾನುವಾರ ಮಾಡ್ತಾ ಇದ್ದೀವಿ, ಕುಬೇರ ಲಕ್ಷ್ಮಿಯ ಹೋಮ. ಮೂಕಾಂಬಿಕೆಯ ಸನ್ನಿಧಿಯಲ್ಲಿ ತುಂಬ ಜನ ನಮ್ಮ ಹತ್ರ ಎಲ್ಲರೂ ಹೇಳೋದು ಸ್ವಾಮಿ ಕಷ್ಟ ಇದೆ, ಅದಕ್ಕೋಸ್ಕರ ಕುಬೇರ ಲಕ್ಷ್ಮಿಯ ಮೂಲ ಮಂತ್ರದ ಶ್ಲೋಕ ಏನಿದೆ ಅದನ್ನು ಅವತ್ತಿನ ದಿವಸ ಹೇಳ್ಕೊಡ್ತೀವಿ. ಮಂತ್ರವನ್ನು ಯಾವಾಗಲೂ ಹೇಳಬೇಕಿದ್ರೆ ನಿಬಂಧನೆಗಳೆಲ್ಲ ತುಂಬ ಇದೆ, ಶ್ಲೋಕಕ್ಕೆ ನಿಬಂಧನೆಗಳಿಲ್ಲ. ಅಂತಹ ಕುಬೇರ ಲಕ್ಷ್ಮಿಯ ಶ್ಲೋಕವನ್ನು ಕೇಳಿ ಅದರದ್ದೇ ಆದಂತಹ ಯಂತ್ರವನ್ನು ಕೂಡ ಈ ಭಾನುವಾರದಲ್ಲಿ ನಾವು ಕೊಡ್ತೀವಿ. ಮೂಕಾಂಬಿಕಾ ಸನ್ನಿಧಿಯಲ್ಲಿ ಗೂಗಲ್ ಮ್ಯಾಪ್ನಲ್ಲಿ ಮೂಕಾಂಬಿಕಾ ಸನ್ನಿಧಿ ಅಂತ ಹಾಕಿದ್ರೆ ನೀವು ಆ ತಾಯಿಯ ಸನ್ನಿಧಿಗೆ ತಲುಪ್ತೀರಾ. ಜುಲೈ ಏಳನೇ ತಾರೀಕು ಹೋಮ ಇದೆ, ಎಲ್ಲರೂ ಬನ್ನಿ. ಎಲ್ಲದಕ್ಕಿಂತ ಹೆಚ್ಚಿಗೆ ನಾವೀಗ ಅಮಾವಾಸ್ಯೆಗೆ ಏನು ಮಾಡಬೇಕು ಅಂತ ಕೇಳಿದರೆ ಒಂದು ಪಿತೃಗಳ ಆರಾಧನೆ ಮಾಡಬೇಕು, ಎರಡನೇದಾಗಿ ಆ ಲಲಿತಾ ಮಹಾ ತ್ರಿಪುರ ಸುಂದರಿ ಆರಾಧನೆ ಮಾಡಬೇಕು. ನಿಂಬೆಹಣ್ಣು ದೀಪ ಹೇಗೆ ಹಚ್ಚಬೇಕು ಅಂತ ಹೇಳಿ ಆಯಿತು. ಅಹಂಕಾರರಹಿತರಾಗಿ ಶರಣಾಗತರಾಗಿ ಆ ಕೈಂಕರ್ಯವನ್ನು ಮಾಡಬೇಕು ಅನ್ನುವಂಥದ್ದು. ಗೌರಿ ತ್ರೈಲೋಕ್ಯ ವಶ್ಯಮೋಹಿನ ಆರಾಧನೆಯಿಂದ ಜನಾಕರ್ಷಣೆ, ಮನಾಕರ್ಷಣೆ ಇತ್ಯಾದಿಗಳೆಲ್ಲ ನಮಗೆ ಲಭ್ಯವಾಗ್ತದೆ. ಅದೇ ರೀತಿಯಾಗಿ ಒಂದೊಂದು ಅಮಾವಾಸ್ಯೆಯಲ್ಲಿಯೂ ಕೂಡ ಒಂದೊಂದು ಅಮಾವಾಸ್ಯೆಗೆ ಬೇರೆ ಬೇರೆ ಹೆಸರುಗಳಿದೆ. ಇವತ್ತಿನ ಮಣ್ಣೆತ್ತಿನ ಅಮಾವಾಸ್ಯೆ ಇರ್ಬೋದು, ಭೀಮನ ಅಮಾವಾಸ್ಯೆ ಇರ್ಬೋದು, ಎಳ್ಳ ಅಮಾವಾಸ್ಯೆ ಇರ್ಬೋದು, ದೀಪಾವಳಿಯ ಅಮಾವಾಸ್ಯೆ ಇರ್ಬೋದು, ಒಂದೊಂದಕ್ಕೂ ನಮ್ಮಲ್ಲಿ ಬೇರೆ ಬೇರೆ ರೀತಿಯಾದಂಥ ಆಚರಣೆಗಳಿದೆ.
ಮಹಾಲಯ ಅಮಾವಾಸ್ಯೆ.
ಅದನ್ನು ನಾವು ಪ್ರತಿಯೊಂದು ಅಮಾವಾಸ್ಯೆಗೆ ಒಂದೆರಡು ದಿನ ಇದ್ದಂಗೆ ದೇವಸ್ಥಾನಕ್ಕೆ ಹೋಗಿ ಸ್ವಾಮಿ ಅಮಾವಾಸ್ಯೆಗೆ ಏನು ಮಾಡಬೇಕು ಅನ್ನುವಂಥದ್ದನ್ನ ಕೇಳಿ ತಿಳ್ಕೊಂಡು ಆಯಾಯ ಸೇವೆ ಇದೆಲ್ಲ ನಾವು ಆ ಋಣವನ್ನು ತೀರಿಸುವಂತಹ ಅವಕಾಶಗಳು ಅಮಾವಾಸ್ಯೆ ದಿವಸ. ಹಾಗಾಗಿ ಎಲ್ಲರಿಗೂ ಆ ಋಣವನ್ನು ತೀರಿಸುವಂತಹ ಅವಕಾಶಗಳು ಲಭ್ಯವಾಗಿ ಅಮಾವಾಸ್ಯೆಯಲ್ಲಿಯೂ ಕೂಡ ಮನೆಯಲ್ಲಿ ಬೆಳದಿಂಗಳು ಬಂದು ನೋಡಿ, ಆ ದೈವಾನುಗ್ರಹ ಅನ್ನುವಂಥದ್ದಾದರೆ ಸೂರ್ಯನ ಉದಯ ಆದಾಗ ಕಮಲ ಅರಳುತ್ತದೆ. ನಮ್ಮನೆಗೆ ಬೆಳಕು ಬರಬೇಕು ಅಂದರೆ ಏನು ಮಾಡಬೇಕು? ನಾವು ಕಿಟಕಿ ಬಾಗಿಲೆಲ್ಲ ತೆಗಿಬೇಕು.
ಹೌದು
ನಮ್ಮ ಕಿಟಕಿ ಬಾಗಿಲು ಯಾವುದು? ಈ ಹೃ ಹೃತ್ಕರ್ಣಿಕಾ ಮಧ್ಯೆ ದೇವಿಯಾ ಸಹ ಮಹೇಶ್ವರ. ನಾನು ಹಿಂದೆನೂ ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ದೈವಾನುಗ್ರಹ ಆಗಲಿಕ್ಕೆ, ನಮ್ಮ ಮನಃಶುದ್ಧಿ ಆಗಲಿಕ್ಕೆ ಒಂದೇ ಒಂದು ಸಣ್ಣ ಕೆಲಸ ಮಾಡಿ. ಏನು ಅಂತಂದರೆ, ತರಕಾರಿ ವ್ಯಾಪಾರ ಮಾಡ್ದಂಗೆ ಜೀವನ ಮಾಡಿ. ತರಕಾರಿ ಅಂಗಡಿಗೆ ಹೋಗಿ ನೀವು ಕೆಟ್ಟದ್ದನ್ನು ತರೋದಿಲ್ಲ, ಹಾಳಾಗಿದ್ದನ್ನು, ಗಾಯ ಆದ್ದನ್ನು ಯಾವುದು ತರೋದಿಲ್ಲ. ಕೆಟ್ಟೋಗಿರೋ ತರಕಾರಿ ತಂದಿಟ್ರೆ ಏನಾಗುತ್ತೆ? ವಾಸನೆ ಬರುತ್ತೆ. ಹಾಗೆಯೇ ನೀವು ಯಾರನ್ನೇ ನೋಡಿ, ಯಾವುದೇ ಜಾಗಕ್ಕೆ ಹೋಗಿ ಏನು ಮಾಡಿ, ಅಲ್ಲೇನಾದ್ರು ಒಳ್ಳೇದಿದೆಯಾ ಇಲ್ಲಿಂದ ಕೇಳಿ ಇಲ್ಲಿಗೆ ಇಟ್ಕೊಳ್ಳಿ. ಅದಲ್ದಿದ್ರೆ ಎಲ್ಲ ಕೈಂಕರ್ಯವನ್ನು ನಾವು ನೋಡಿ, ನಾವೀಗ ಒಂದು ಸಿನಿಮಾಕ್ಕೆ ಹೋಗ್ತೀವಿ, ಹೋಗಿ ಏನು ಮಾಡ್ತೀವಿ? ಆ ದೃಶ್ಯಾವಳಿಗಳನ್ನೆಲ್ಲ ಒಂದು ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ನೋಡಿ ಸಿನಿಮಾ ಆದ್ರೂ ಇಲ್ಲಿ ಕೂತಿರುತ್ತೆ. ಯಾಕೆಂದರೆ ಅದನ್ನು ನಾವು ಮನಸ್ಸಿಂದ ನೋಡಿರ್ತೀವಿ, ಹೃದಯದಿಂದ ತುಂಬಿಸ್ಕೊಂಡ್ಬಿಟ್ಟಿರ್ತೀವಿ.
ಹೌದು ಹೌದು ಹೌದು
ಅದೇ ಪರೀಕ್ಷೆ ಓ ಅಂತ ಕೂತ್ಕೊಂಡು ಓದಿರ್ತೀವಿ. ಐದನೇ ತರಗತಿ ಪಾಸಾದಂಥವನ ಹತ್ರ ಪಿ ಎಚ್ ಡಿ ಆಗುವಾಗ ಐದನೇ ತರಗತಿಯಲ್ಲಿ ಯಾವ ಪದ್ಯ ಇತ್ತು ಕೇಳಿದ್ರೆ ನಮಗೂ ಬರೋದಿಲ್ಲ.
ಗೊತ್ತಿರಲ್ಲ.
ಅದೇ ಈಗ ನಮಗೆ ಮುಂಗೋಳಿ ಕೂಗ್ಯಾವು ಮೂಡು ಕೆಂಪೇರಿಯಾವು ಅಂತೇಳಿ ನಾವು ಆ ಬಾಲ್ಯಾವಸ್ಥೆಯಲ್ಲಿ ಹಾಡ್ಕೊಂಡು ಕುಣ್ಕೊಂಡಿದ್ದಂಥದ್ದೆಲ್ಲ ಇವತ್ತು ಜ್ಞಾಪಕ ಇರುತ್ತೆ. ಯಾಕೆಂದರೆ ಅದನ್ನು ಮನಸ್ಸಿಂದ. ಹಾಗೆ ಆ ದೇವತಾ ಕಾರ್ಯವನ್ನು ನಾವು ಮನಸ್ಸಿಂದ ಮಾಡಿತು ಅಂಥೇಳಿ ಆದರೆ ಅದು ಫಲದಾಯಕ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.